A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಪ್ರತಿ ಮಗುವಿಗೆ ತಾಯಿ ಜೀವ ನೀಡಿದರೆ ತಂದೆ ಜೀವನವನ್ನು ನೀಡ್ತಾರೆ ಅಂತ ವೈದ್ಯ ಡಾಕ್ಟರ್ ಎಚ್.ಸಿ. ಆನಂದ್ ಅವರು ಹೇಳಿದರು. ನಗರದ ಹೊಸಹಳ್ಳಿ ಬಡಾವಣೆಯಲ್ಲಿರುವ ಮಹಾಮಾಯ ಪ್ರಾಥಮಿಕ ಶಾಲೆಯಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕ ಆಯೋಜಿಸಿದ್ದ ಶಾಲಾ ವಿದ್ಯಾರ್ಥಿಗಳಿಗೆ ತಂದೆ ಕುರಿತು ಪ್ರಬಂಧ ಸ್ಪರ್ಧೆ, ನಿವೃತ್ತ ನೌಕರರಿಗೆ ಸಮಾಜ ಸೇವಾ ರತ್ನ ಅಭಿನಂದನೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಬಳಿಕ ಕಾಂಗ್ರೆಸ್ನ ಮುಖಂಡ ಹಿರಿಯ ವಕೀಲ ಎಂ. ಗುರುಪ್ರಸಾದ್ ಅವರು ಕೂಡ ಮಾತನಾಡಿದರು. ಬಳಿಕ ಮಹಾಮಾಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿಯವರು ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ತಂದೆಯ ಕುರಿತು ಪ್ರಬಂಧ ಬರೆದ ವಿಜೇತರಾದ ವಿದ್ಯಾರ್ಥಿಗಳಿಗೆ ಗಣ್ಯರು ಬಹುಮಾನವನ್ನು ವಿತರಿಸಿದರು. ಬಳಿಕ ನಿವೃತ್ತ ನೌಕರರಿಗೆ ಸಮಾಜ ಸೇವಾ ರತ್ನ ಪುರಸ್ಕಾರವನ್ನು ನೀಡಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಸಹಕಾರ ರತ್ನ ಪುರಸ್ಕೃತ ಕಿಲಾರ ಕೃಷ್ಣ, ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯಾಧ್ಯಕ್ಷ ಪೋತಿತರ ಮಹಾದೇವ್ ಅವರು ಸ್ವಾಗತ ಕೋರಿ ಪ್ರಾಸ್ತಾವಿಕ ನುಡಿಗಳನ್ನು ಆಡಿದರು. ಹೋರಾಟಗಾರ MC Lingaraju, Mysuru ಜಿಲ್ಲಾಧ್ಯಕ್ಷ ಮಂಜುಳಾ ರಮೇಶ್, ನಿವೃತ್ತ ನೌಕರರಾದ MC Shivamma, H Krishna, Borayya, Siddaiah, Siddaraju, ಗಾಯಕ ಪ್ರಣೇಶ್ ಸೇರಿದಂತೆ ಅನೇಕ ಗಣ್ಯರು ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ತಂದೆ ತಾಯಿ ಮೊದಲನೇ ದೇವರು ಅಂತಕ್ಕಂಥದ್ದು ಅಲ್ವೇ? ತಂದೆ ತಾಯಿ ಮಕ್ಕಳೇ, ತಂದೆ ತಾಯಿ ಯಾರು? ದೇವರು ಎಲ್ಲಿದ್ದಾನೆ? ಅಪ್ಪ ಅಮ್ಮನೇ ದೇವರು ಅಂತಕ್ಕಂಥದ್ದು ಅಲ್ವಾ? ಅದಕ್ಕೆ ಬಸವಣ್ಣವ್ರು ಅವತ್ತೇ ಹೇಳುದು, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಗುಡಿ ಗುಂಡಾರದಲ್ಲಿರುವುದು ದೇವರಲ್ಲ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಎನ್ನ ಕಳಸವಯ್ಯ ಅಂತ. ಮಹಾದೇವಪ್ಪನಲ್ಲೇ ನಾವು ದೇವರು ಕಾಣ್ಬೇಕು ಅಲ್ವಾ? ಕೃಷ್ಣಗೌಡರಲ್ಲೇ ನಾವು ದೇವರನ್ನು ಕಾಣಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಅವ್ರಿಗೆ ಸಮಾಜವನ್ನ ಕಟ್ಟುವಂತ ಕೆಲಸ ಮಾಡ್ತಾ ಇದ್ದಾರೆ. ಹಗಲು ರಾತ್ರಿ ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸಿದ್ರಯ್ಯ, ಇವ ನಮ್ಮವ ನಮ್ಮವ ಅಂತ ಹೇಳಿ ಅನೇಕ ಸಮಾಜದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಗಣ್ಯರನ್ನ ಸನ್ಮಾನ ಮಾಡ್ತಕ್ಕಂಥದ್ದು, ಪ್ರೋತ್ಸಾಹ ಮಾಡ್ತಕ್ಕಂಥದ್ದು, ಮಕ್ಕಳಿಗೆ ಆತ್ಮಸ್ಥೈರ್ಯ ತುಂಬುವಂಥದ್ದು. ಹಾಗೆ ಗೌತಮ ಬುದ್ಧ ಆಗ್ಬೋದು, ಬಸವಣ್ಣವ್ರು ಆಗ್ಬೋದು, ಅಂಬೇಡ್ಕರ್ ಆಗ್ಬೋದು, ಹಾಗೆ ಆ ಕವಿರತ್ನ ಕಾಳಿದಾಸ ಆಗ್ಬೋದು, ನಾಡಪ್ರಭು ಕೆಂಪೇಗೌಡರು ಆಗ್ಬೋದು, ಹೀಗೆ ಬಸವಣ್ಣವರು, ಅಕ್ಕಮಹಾದೇವಿ, ಮಡಿವಾಳ ಮಾಚೇದೇವರು, ಅಂಬಿಗರ ಚೌಡಯ್ಯ, ಡೋಹಾರ ಕಕ್ಕಯ್ಯ, ಕುಂಬಾರ ಗುಂಡಯ್ಯ, ಇಂತಹ ಅನೇಕ ಶರಣರ ಪ್ರಬಂಧ ಸ್ಪರ್ಧೆಗಳನ್ನ ಮಾಡುವಂತ ಕೆಲಸವನ್ನ ಶಾಲಾ ಕಾಲೇಜಲ್ಲಿ ಮಹಾದೇವಪ್ಪ ಮಾಡ್ತಾ ಇದ್ದಾರೆ ಅಲ್ವಾ? ನಿಮ್ಮ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಹೆಚ್ಚಿನ ಪ್ರೋತ್ಸಾಹವನ್ನ ಮಾಡ್ಬೇಕು. ಮಕ್ಕಳೇ ಮುಂದಿನ ನೀವು ಬರೀ ಪಠ್ಯ ಪುಸ್ತಕದಲ್ಲಿ ಇರ್ತಕ್ಕಂಥದ್ದು ಓದೋದು ಮಾತ್ರ ಸಾಧ್ಯವಿಲ್ಲ. ನೀವೇನಾದ್ರು ಸಮಾಜ ಕಟ್ಟಬೇಕು ಅಂತ ಹೇಳಿದ್ರೆ ಅನೇಕ ಮಹಾನ್ ನಾಯಕರು, ದಾರ್ಶನಿಕರು, ಪ್ರಸಿದ್ಧಿಯಾಗಿರ್ತಕ್ಕಂಥ ಮಹನೀಯರ ಆದರ್ಶಗಳನ್ನ ನೀವು ಮೈಗೂಡಿಸ್ಕೊಂಡ್ರೆ ಮಾತ್ರ ಸಾಧ್ಯ. ಆ ನಿಟ್ಟಿನಲ್ಲಿ ಈ ಶಾಲೆಯ ನಮ್ಮ ಮುಖ್ಯೋಪಾಧ್ಯಾಯರಾಗ್ಬೋದು, ನಮ್ಮ ಈ ಶಾಲೆ ಆಡಳಿತ ಮಂಡಳಿಯವರು, ಹಾಗೆ ಎಲ್ಲ ಶಿಕ್ಷಕರೆಲ್ಲ ಸೇರಿ ಇವತ್ತೊಂದು ದಿವಸ ನಿಮ್ಗೆ ಬಹಳ ಸಂತೋಷವಾದಂತ ವಿಷಯ ಇಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಿಜವಾದ ದೇವ್ರು ಯಾರಪ್ಪ ಅಂದ್ರೆ ತಂದೆ ತಾಯಿ ಅಂತಕ್ಕಂಥದ್ದು ಅಲ್ವಾ? ಇವತ್ತು ಒಂದು ತಾಯಿ 10 ಮಕ್ಕಳಿಗೆ ಜನ್ಮ ಕೊಡ್ತಾರೆ. ಎಷ್ಟು ಮಕ್ಕಳಿಗೆ? 10. ನಿಮ್ ಜೊತೆ ಎಷ್ಟು ಜನ ಹುಟ್ಟಿದ್ದಾರೆ ಬ್ರದರ್ಸ್ ಸಿಸ್ಟರ್ಸ್ ಎಲ್ಲ? ಇಬ್ರು, ಮೂರು, ಈಗ ಅಷ್ಟೇ. ಎರಡೇ, ಮೂರಿಲ್ಲ, ಒಂದೇ ಸಾಕು, ಈಗ ಸಿಂಗಲ್ ಆಗೋಗಿದ್ದಾರೆ. ಹಂಗಾಗಿ ಆ 10 ಜನ ಮಕ್ಕಳು ಸೇರಿ 10 ಜನ ಮಕ್ಕಳು ಸೇರಿ ಒಂದು ತಂದೆ ತಾಯಿನ ಇವತ್ತು ಸಾಕೋಕ್ಕಾಗ್ತಾ ಇಲ್ಲ. ಏನ್ ಮಾದೇವಪ್ಪ, 10 ಜನ ಮಕ್ಕಳು ಸೇರಿ ತಂದೆ ತಾಯಿನ 2 ತಿಂಗಳಿಗೆ ಹಂಚ್ಕೊತಾ ಇದ್ದಾರೆ. ಆ ಜನವರಿ ಫೆಬ್ರವರಿ ನಿನ್ ಜೊತೆಲಿ ಇರ್ಲಿ, ಆ ಮಾರ್ಚ್ ಏಪ್ರಿಲ್ ಇಲ್ಲಿರ್ಲಿ, ಆಗಸ್ಟ್ ಮಳೆ ಬರ್ತದೆ ಹಳ್ಳಿ ಕಳಿಸ್ಬಿಡು, ಆ ಮಳೆಯಲ್ಲಿ ಹೇಗೋ ಅಲ್ಲಿ ಇರ್ತಾರೆ ಅಂತ ಆ ಪರಿಸ್ಥಿತಿ ಬಂದೋಗಿ. ಅಲ್ಲಿ ಭಗವಂತ ತಮಗೆಲ್ಲ ಒಳ್ಳೇದ್ ಮಾಡ್ಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ವಿದ್ಯಾರ್ಥಿಗಳು ನೀವು ಮೊದಲು ತಂದೆ ತಾಯಿಯನ್ನ ಗೌರವಿಸಿ, ಆಮೇಲೆ ಶಿಕ್ಷಕರು ಹಾಗೆ ಗಣ್ಯರನ್ನ ಗೌರವಿಸುವ ಮುಖಾಂತರ ನಾವು ಪ್ರತಿಯೊಂದಕ್ಕೂ ಕಾಂಪ್ರಮೈಸ್ ಆಗ್ಬೇಕು ಅಲ್ವಾ? ನಾವು ಅಂದ್ಕೊಂಡಿದ್ದೆ ಹಠ ಮಾಡಬಾರ್ದು ಅಲ್ವಾ? ಪಾನಿಪುರಿ ತಿನ್ಬೇಕು, ಗೋಬಿ ತಿನ್ಬೇಕು, ಆಟ ಆಡಬೇಕು, ರಿಕ್ರಿಯೇಷನ್ಗೆ ಎಷ್ಟು ಗಮನ ಕೊಡ್ತೀರೋ ಅಷ್ಟೇ ವಿಷಯವನ್ನ, ಪುಸ್ತಕದಲ್ಲಿರ್ತಕ್ಕಂಥ ವಿಷಯವನ್ನ ನಿಮ್ಮ ಮಸ್ತಕಕ್ಕೆ ಹಾಕೊಂಡ್ರೆ ನಿಮ್ಮ ಮಸ್ತಕವೇ ಒಂದು ಏನಾಯ್ತದೆ, ಪುಸ್ತಕ ಆಗ್ತದೆ ಅಂತಕ್ಕಂಥದ್ದು ಅಲ್ವಾ? ಆ ನಿಟ್ಟಿನಲ್ಲಿ ತಾವೆಲ್ಲ ಒಳ್ಳೆ ವಿದ್ಯಾಭ್ಯಾಸವನ್ನು ಮಾಡಿ ಸಮಾಜ ಕಟ್ಟುವಂಥ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.